ಕೇಂದ್ರ ಸರ್ಕಾರದ ಹಲವು ಜನಪ್ರಿಯ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ಉದ್ದೇಶದಿಂದ ಹಮ್ಮಿಕೊಂಡಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಉತ್ತರ ಕನ್ನಡ ಜಿಲ್ಲೆಯ ಮಾವಿನ ಕುರ್ವೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಶಸ್ವಿಯಾಗಿ ಜರುಗಿತು. ವಿವಿಧ ಬ್ಯಾಂಕ್ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಆರೋಗ್ಯ ಇಲಾಖೆ ಸಿಬ್ಬಂದಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇದೇ ವೇಳೆ ಅಧಿಕಾರಿಗಳು ಗ್ರಾಮಸ್ಥರಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು. ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿ ಒಳಗೊಂಡ ಕಿರುಚಿತ್ರ ಪ್ರದರ್ಶನದ ಮೂಲಕ ಗ್ರಾಮಸ್ಥರಿಗೆ ಅರಿವು ಮೂಡಿಸಲಾಯಿತು. ಆರೋಗ್ಯ ಇಲಾಖೆಯಿಂದ ಆರೋಗ್ಯ ತಪಾಸಣೆ ನಡೆಸಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ವೆಂಕಟೇಶ್, ಪಿಎಂಇಜಿಪಿ ಯೋಜನೆಯಡಿ ಸಾಲ ಪಡೆದು ಸ್ವ ಉದ್ಯಮ ನಡೆಸುತ್ತಿರುವುದಾಗಿ ಹೇಳಿದರು.
2 ವರ್ಷದಿಂದ ನಾನು ಅಗರಬತ್ತಿ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದೆ. ನಾನು PMEGP 5 ಲಕ್ಷ ಸಾಲವನ್ನು ತಗೊಂಡಿದ್ದೀನಿ. ಈಗ ನನಗೆ ಅದು ತಕೊಂಡ ನಂತರ ನನಗೆ ನನ್ನ ಸ್ವಂತ ಉದ್ಯೋಗ ನಂದೇ ಆದ್ರಿಂದ ನಾನು ಅದನ್ನ ಮಾಡ್ಕೊಳ್ತಾ ಇದ್ದೀನಿ. ಅದರಿಂದ ನನಗೆ ತುಂಬಾ ಒಳ್ಳೆ ಬೆನಿಫಿಟ್ ಸಿಗ್ತಾ ಉಂಟು. ಇವಾಗ ಸ್ಟಾರ್ಟಿಂಗ್ ಸ್ವಲ್ಪ ಸಮಸ್ಯೆ ಆಯ್ತು, ಪ್ರಾಫಿಟ್ ಇಲ್ಲ ಆಯ್ತು. ಇವಾಗ ನನಗೆ ಒಳ್ಳೆ ಪ್ರಾಫಿಟ್ ಅಲ್ಲಿ ಸಿಗ್ತಾ ಉಂಟು. ಲೋನ್ ಎಲ್ಲ ಕಂತೆಲ್ಲ ಕರೆಕ್ಟ್ ಹಾಕೊಂಡಿದ್ದೀನಿ ಈಗ.
15 ಜನರನ್ನು ಸೇರಿಸಿ ಒಂದು ಒಕ್ಕೂಟ ಅಂತ ಮಾಡಿಕೊಂಡು ಸರ್ಕಾರದಿಂದ ಬಂದಂಥ 36,50,000 ಹಣವನ್ನು ಸ್ವಸಹಾಯ ಸಂಘದ ಸದಸ್ಯರಿಗೆ ಸಾಲವಾಗಿ ನೀಡುತ್ತಾ, ಅದರಿಂದ ಬಡ್ಡಿಯನ್ನು ಇನ್ಕಮ್ ಆಗಿ ಪಡೆದುಕೊಂಡು ಮತ್ತೆ ಪುನಃ ಅದನ್ನು ಸ್ವಸಹಾಯ ಸಂಘದವರಿಗೆ ಸಾಲವಾಗಿ ನೀಡುತ್ತಾ ಈಗ 2.5 ಕೋಟಿ ತನಕ ಸಾಲವನ್ನು ನೀಡ್ತಾ ಇದ್ದೇವೆ.
ಸಂಜೀವಿನಿ ಸ್ವಸಹಾಯ ಸಂಘದ ದೇವಕಿ ನಾಯ್ಕ, ಸರ್ಕಾರದಿಂದ ಸಂಘಕ್ಕೆ ಒದಗಿಸಿರುವ ಹಣವನ್ನು ಸದಸ್ಯರಿಗೆ ಸಾಲದ ರೂಪದಲ್ಲಿ ನೀಡಿ ಸ್ವ ಉದ್ಯೋಗ ರೂಪಿಸಿಕೊಳ್ಳಲು ಅನುಕೂಲ ಮಾಡಿಕೊಡಲಾಗಿದೆ ಎಂದರು.
ಇದರಿಂದ ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ, ಸ್ವ ಉದ್ಯೋಗವನ್ನು ಮಾಡಲಿಕ್ಕೆ ಹಾಗೂ ಅವರ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ತುಂಬ ಉಪಯೋಗಕಾರಿಯಾಗಿದೆ.
ಮಂತ್ರಿಗಳ ಜನಾರೋಗ್ಯ ಯೋಜನೆ, ಇದು ಹೊಸ ಯೋಜನೆ.
ಆರೋಗ್ಯ ಅಧಿಕಾರಿ ಮಾನಸ, ಕೇಂದ್ರ ಸರ್ಕಾರದಿಂದ ಆಭಾ ಸ್ಮಾರ್ಟ್ ಕಾರ್ಡ್ ನೀಡುತ್ತಿದ್ದು, ಗ್ರಾಮ ಒನ್ ಕೇಂದ್ರ ಅಥವಾ ಮೊಬೈಲ್ ಮೂಲಕ ನೋಂದಾಯಿಸಿಕೊಳ್ಳಬಹುದು ಎಂದು ತಿಳಿಸಿದರು.
ಈಗ ಕೇಂದ್ರ PMJYAR CMCK card ಅಂತ ಆಗಿರುವಂತದ್ದು, ಆಯುಷ್ಮಾನ್ ಭಾರತ ಪ್ರಧಾನಮಂತ್ರಿಗಳ ಜನಾರೋಗ್ಯ ಯೋಜನೆ ಅಂತ. ಇದರಲ್ಲಿ ಆಯುಷ್ಮಾನ್ ಕಾರ್ಡ್ ಜೊತೆಗೆ ಅಭಾ ಕಾರ್ಡ್ ಅನ್ನೋದು ಜೋಡಣೆಯಾಗಿ ಒಂದು ಸ್ಮಾರ್ಟ್ ಕಾರ್ಡ್ ತರ ಬರುವಂತದ್ದು. ಇದು ನೀವು ಸೆಲ್ಫ್ ಆಗಿ ಕೂಡ ಜನರೇಟ್ ಮಾಡ್ಕೊಳ್ಬಹುದು ಅಥವಾ ನಿಮ್ಮ ಹತ್ತಿರದ ಗ್ರಾಮ ಒನ್ ಸೆಂಟರ್ಗಳಲ್ಲಿ ಅಥವಾ ಆರೋಗ್ಯ ಕೇಂದ್ರಗಳಲ್ಲಿ ಕೂಡ ಜನರೇಟ್ ಅನ್ನು ಮಾಡ್ಕೊಳ್ಬಹುದು.